ತ್ರಿವೇಣಿ ಸಂಗಮದಲ್ಲಿ ಪ್ರಧಾನಿ ಮೋದಿ ಪವಿತ್ರ ಸ್ನಾನ. ಶಾಹಿ ಸ್ನಾನದ ನಂತರ ದೆಹಲಿಗೆ ವಾಪಸ್ಸಾದ ನಮೋ. ಸಾಧು ಸಂತರೊಂದಿಗೆ ಪ್ರಧಾನಿ ಮೋದಿ ಖುಷಿಯ ಮಾತು. ಈ ಒಂದು ಕ್ಷಣಕ್ಕೆ ಇಡೀ ಭಾರತವೇ ಕಾದು ಕುಳಿತಿತ್ತು. ಇಪ್ಪತ್ಮೂರು ದಿನಗಳಿಂದ ನಡೀತಾ ಇರೋ prayagrajನ MahakumbhMelaದಲ್ಲಿ ಕೋಟಿ ಕೋಟಿ ಭಕ್ತರು ಪುಣ್ಯ ಸ್ನಾನ ಮಾಡಿದ್ದಾರೆ. ಸಾಧು ಸಂತರು, ನಾಗಸಾಧುಗಳು, ದೇಶದ ಮೂಲೆ ಮೂಲೆಯ ಭಕ್ತರು, ದೇಶ ವಿದೇಶದ ಗಣ್ಯರು ಅಮೃತ ಸ್ನಾನ ಮಾಡಿ ಪಾಪ ತೊಳೆದುಕೊಂಡಿದ್ದಾರೆ. ಈ ಪುಣ್ಯಭೂಮಿಗೆ ಇಂದು ಪ್ರಧಾನಿ ಮೋದಿ ಭೇಟಿ ನೀಡಿ ಸಂಗಮದಲ್ಲಿ ಮಿಂದೆದ್ದಿದ್ದಾರೆ. ಹೌದು, ಲಕ್ಷವಲ್ಲ, ಕೋಟಿ ಲೆಕ್ಕಕ್ಕೂ ಅಲ್ಲ. UttarPradeshದ ಸರ್ಕಾರ ಮಾಹಿತಿಯ ಪ್ರಕಾರ ಈವರೆಗೆ ಮೂವತ್ತೆಂಟು ಕೋಟಿಗೂ ಅಧಿಕ ಭಕ್ತರು ಗಂಗಾ, ಯಮುನಾ ಹಾಗೂ ಸರಸ್ವತಿ ಮಹಾನದಿಗಳ ಸಂಗಮ ಕ್ಷೇತ್ರವಾದ ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡಿದ್ದಾರೆ. ದೇಶದ ಭಕ್ತರು, ಗಣ್ಯರು ಮಾತ್ರವಲ್ಲದೆ ಎಪ್ಪತ್ತಕ್ಕೂ ಅಧಿಕ ದೇಶಗಳ ಜನಸಾಮಾನ್ಯರು ಮತ್ತು ಗಣ್ಯಾತಿ ಗಣ್ಯರು ಕೂಡ ಮಿಂದೆದ್ದಿದ್ದಾರೆ. ಈಗ ಪ್ರಧಾನಿ ನರೇಂದ್ರ ಮೋದಿ prayagrajಗೆ ಆಗಮಿಸಿ ಶಾಹಿ ಸ್ನಾನ ಮಾಡಿದ್ದಾರೆ. ಪೂಜೆ ಪುನಸ್ಕಾರ ಅಂದ್ರೆ ಮೋದಿಗೆ ಎಲ್ಲೆಲ್ಲದ ಭಕ್ತಿ. ಯಾವುದೇ ಹಬ್ಬ ಆಗ್ಲಿ, ದೈವಾಚರಣೆಯಾಗ್ಲಿ ಮೊದಲು ನಿಂತಿರ್ತಾರೆ. ಈ ವಯಸ್ಸಿನಲ್ಲಿಯೂ ಉಪವಾಸ ವ್ರತಗಳನ್ನ ಮಾಡೋ ಮೋದಿ ಇಂದು ಅಮೃತ ಸ್ನಾನ ಮಾಡೋದಕ್ಕೆ ವಿಶ್ವದಲ್ಲೇ ಅತಿ ದೊಡ್ಡ ಧಾರ್ಮಿಕ ಉತ್ಸವವಾಗಿರುವ ನೂರ ನಲವತ್ನಾಲ್ಕು ವರ್ಷಗಳಿಗೊಮ್ಮೆ ನಡೆಯುವ MahakumbhMelaದಲ್ಲಿ ಭಾಗಿಯಾಗಿದ್ದಾರೆ. ಅಷ್ಟೇ ಅಲ್ಲದೆ ಪ್ರಧಾನಿ ಮೋದಿ ಸಾಧು ಸಂತರೊಂದಿಗೆ ಸಂವಹನವನ್ನ ಕೂಡ ನಡೆಸಿದ್ದಾರೆ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ತೈದರ ಕುಂಭಮೇಳದಲ್ಲಿ ಭಾಗವಹಿಸಿರುವ ಲಕ್ಷಾಂತರ ಯಾತ್ರಾರ್ಥಿಗಳಿಗೆ ಮಾಡಲಾದ ವ್ಯವಸ್ಥೆಗಳನ್ನ ಪರಿಶೀಲನೆಯನ್ನು ಮಾಡಿದ್ದಾರೆ. ಪ್ರಧಾನಿಗಳ ಆಗಮನದ ಹಿನ್ನೆಲೆಯಲ್ಲಿ prayagrajನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ಕೂಡ ಮಾಡಲಾಗಿದೆ. MahakumbhMelaದ ಮೌನಿ ಅಮಾವಾಸ್ಯೆಯ ಕಾಲ್ತುಳಿತದಲ್ಲಿ ಮೂವತ್ತು ಭಕ್ತರು ಬಲಿಯಾದ ಘಟನೆಯಿಂದ ಎಚ್ಚೆತ್ತುಕೊಂಡಿರುವ UttarPradeshದ ಸರ್ಕಾರ ಭಕ್ತರ ರಕ್ಷಣೆಗೆ ಮತ್ತಷ್ಟು ಭದ್ರತೆಯನ್ನ ಹೆಚ್ಚಿಸಿದೆ. ಇಬ್ಬರು ಹಿರಿಯ ಐಎಎಸ್ ಅಧಿಕಾರಿಗಳನ್ನು ಕೂಡ ನೇಮಿಸಿದೆ. ಪ್ರಧಾನಿ ಮೋದಿ ಭೇಟಿ ಹಿನ್ನೆಲೆಯಲ್ಲಿ UttarPradeshದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ನಿನ್ನೆಯೇ prayagrajಗೆ ಭೇಟಿ ನೀಡಿದ್ದು ವ್ಯವಸ್ಥೆ ಬಗ್ಗೆ ಮಾಹಿತಿಯನ್ನ ಪಡಿತಾ ಇದ್ದಾರೆ. Eesanjenews, Bengaluru.